ಇನ್ನೊಬ್ರು ಸರ್ವಿಸು ಸರಿಯಾಗಿ ಮಾಡಲ್ಲ. ನಮ್ಮ ಹತ್ರ ಆದರೆ ಏನಂದರೆ ನಾನೇ ಬರ್ತೀನಿ ಫೀಲ್ಡ್ಗೆ. ನಾನೇ ಬಂದು ಫೀಲ್ಡಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಏನು ಅಂತ ಇಮಿಡಿಯೇಟ್ಲಿ ಸರ್ವಿಸ್ ಮಾಡಿಕೊಡ್ತೀನಿ.
ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಿಮ್ಮ ಮನೆಗಳಿಗೆ ಸೋಲಾರ್ ಹಾಕಿಸ್ಬೇಕು ಅಂತ ಇದ್ದೀರಾ, ಯು ಪಿ ಎಸ್ ಹಾಕಿಸ್ಬೇಕು ಅಂತ ಇದ್ದೀರಾ, ವಾಟರ್ ಫಿಲ್ಟರ್ ಹಾಕಿಸ್ಬೇಕು ಅಂತ ಇದ್ದೀರಾ? ನೋಡ್ರಿ, ಸೇಲ್ಸ್ ಮತ್ತೆ ಸರ್ವಿಸ್ಸು ಎರಡೂ ಒಂದೇ ಜಾಗದಾಗ ಮಾಡ್ತಾರೆ. ನೀವು ಬೇರೆ ಕಡೆ ಹೋದ್ರೆ ಸೇಲ್ಸ್ ಒಬ್ರು ಮಾಡ್ತಾರೆ, ಬೇಕಾಗಿರೋದು ಸರ್ವಿಸ್ಸು. ಆ ಸರ್ವಿಸ್ನ ಇವ್ರು ಚೆನ್ನಾಗಿ ಕೊಡ್ತಾರೆ. ಬೇರೆ ಕಡೆ ಏನು ಅಂದರೆ ಎರಡು ದಿನ ಆದರೂ ಮೂರು ದಿನ ಆದರೂ ಫೋನ್ಗಳು ಮಾಡಿದ್ರು ಬರೋದಿಲ್ಲ. ಆದರೆ ಇವರು ಎರಡೂ ಒಂದೇ ಜಾಗದಾಗೆ, ಸೇಲ್ಸ್ ಮತ್ತು ಸರ್ವಿಸು ಎರಡೂ ಒಂದೇ ಜಾಗದಾಗ ಇರೋದ್ರಿಂದ ನಿಮಗೆ ತುಂಬ ಅನುಕೂಲ ಇದೆ. ನೀವು ಯಾರನ್ನ ಹಾಕಿಸ್ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇವ್ರನ್ನೇ ಕೇಳೋಣ ಬನ್ನಿ, ಇವ್ರದ್ದು ಯಾವ ಯಾವ ರೀತಿ ಇದೆ ಸರ್ವಿಸು, ಸೇಲ್ಸು, ಏನೇನು ಐಟಮ್ ಮಾರ್ತಾರೆ ಅನ್ನೋದು. ಸರ್,
ಸರ್, ನಮ್ಮ ಹತ್ರ ಸುಪ್ರೀಂ ಸೋಲಾರ್ ಸೋಲಾರ್ ಸಿಗುತ್ತೆ. ನಾವು ಹಾಕೋದೆಲ್ಲ ಬ್ರ್ಯಾಂಡೆಡೆ. ವಾಟರ್ ಪ್ಯೂರಿಫೈ ಸಿಗುತ್ತೆ, ನಂಬರ್ ಒನ್ ಕ್ವಾಲಿಟಿ. ಮತ್ತು ಗೀಸರ್ ಸಿಗುತ್ತೆ, ಯು ಪಿ ಎಸ್ ಸಿಗುತ್ತೆ. ಯು ಪಿ ಎಸ್ ಎಲ್ಲ ಯಾಕಂದರೆ ಲೋಕಲ್ ಹಾಕಲ್ಲ, ಏನೇ ಇದ್ರೂ ಎಲ್ಲ ಬ್ರ್ಯಾಂಡೆಡೆ. ಈಗ ಬೇರೆ ಯಾರ್ದಾದ್ರೆ ಸೇಲ್ಸ್ ಒಬ್ಬರು, ಸರ್ವಿಸ್ ಒಬ್ಬರು ಇರುತ್ತೆ. ಯಾಕಂದರೆ ಅವ್ರಿಗೆ ಸೇಲ್ಸ್ ಗೊತ್ತಿರುತ್ತೆ, ಇನ್ನೊಬ್ರು ಸರ್ವಿಸು ಸರಿಯಾಗಿ ಮಾಡಲ್ಲ. ನಮ್ಮ ಹತ್ರ ಆದರೆ ಏನಂದರೆ ನಾನೇ ಬರ್ತೀನಿ ಫೀಲ್ಡ್ಗೆ. ನಾನೇ ಬಂದು ಫೀಲ್ಡಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಏನು ಅಂತ ಇಮಿಡಿಯೇಟ್ಲಿ ಸರ್ವಿಸ್ ಮಾಡಿಕೊಡ್ತೀನಿ. ಪ್ರಾಬ್ಲಮ್ ಕ್ಲಿಯರ್ ಆಗಬೇಕು.
ರೇಟು ಕಮ್ಮಿನ ಬೇಕು, ಬ್ರ್ಯಾಂಡೆಡ್ ಬೇಕು.
ಹೌದು ಸರ್, ರೀಸನಬಲ್ ರೇಟ್ ಸಿಗುತ್ತೆ ನಮ್ಮ ಹತ್ರ.
ಹಾಂ, ಸರಿ ಸರಿ. ನಿಮ್ಮ ಅಂಗಡಿ ಹೆಸರು ಹೇಳ್ಬೇಡಿ.
ಸರ್, ಶ್ರೀ ರೇಣುಕಾ ಎಂಟರ್ಪ್ರೈಸಸ್, ದೊಡ್ಡಬಳ್ಳಾಪುರ.